ಬಿಗ್ ಬಾಸ್ ಮನೆಯಿಂದ ಮಾಳು ನಿಪನಾಳ್ ಆಚೆ ಹೋಗ್ತಾರಾ? ಅಬ್ಬಬ್ಬಾ, ನಂಬಕ್ಕೆ ಆಗ್ತಿಲ್ವೇ? ಬಟ್ ಆದ್ರೂ ಸ್ಪಂದನ ಕಂಪೇರ್ ಮಾಡಿದ್ರೆ ಮಾಳು ಅಣ್ಣ ಬೆಸ್ಟ್. ಆದ್ರೆ ಮಾಳು ಅಣ್ಣ ಆಚೆ ಹೋಗ್ತಾರೆ ಅಂತ ಎಲ್ಲರೂ ಮಾತಾಡ್ಕೋತಾ ಇದಾರೆ, ಇದು ನಿಜಾನ? ಥೋ, ಈ ಸಲ ಬಿಗ್ ಬಾಸ್ ಮನೇಲಿ ಏನೆಲ್ಲ ನಡೀತಾ ಇದೆ ರೀ. ಅದರಲ್ಲೂ ಎಸ್ಪೆಷಲಿ ಈ ವಾರ ಇದೆಯಲ್ಲ ಡಬಲ್ ಎವಿಕ್ಷನ್ ಅಂತ ಶುರುವಾದಾಗಿಂದಂತೂ ನಾನಂತೂ ಎಕ್ಸ್ಪೆಕ್ಟೇ ಮಾಡಕ್ಕಾಗ್ತಾ ಇಲ್ಲ. ಅಂತಂತ ಕಂಟೆಸ್ಟೆಂಟ್ಗಳು ಆಚೆ ಹೋಗ್ತಾ ಇದ್ದಾರೆ. ಮಾಳು ಅಣ್ಣ ಸೇಫ್ ಆಗ್ಬೇಕೋ ಬೇಡವೋ? ಇಡೀ ಉತ್ತರ ಕರ್ನಾಟಕ ಜನ ಬಿಗ್ ಬಾಸ್ ನೋಡ್ತಾ ಇರೋದೇ ಮಾಳು ಅಣ್ಣ ಇದ್ದಾರೆ ಅಂತ. ಆದ್ರೂ ಕೂಡ ಬಿಗ್ ಬಾಸ್ ಮನೆಯಿಂದ ಮಾಳುನ ಆಚೆ ಹಾಕ್ತಾರಾ? ಓಕೆ, ಈಗಷ್ಟು ಬಿಗ್ ಬಾಸ್ ನ ಇವತ್ತಿನ ಪ್ರೊಮೋ ನೋಡಿದೆ. ಆ ಒಂದು ಪ್ರೊಮೋದಲ್ಲಿ ಬಿಟ್ಕೊಟ್ಟಿರ್ತಕ್ಕಂಥ ಹಿಂಟ್ ಏನಪ್ಪಾ ಅಂತಂದ್ರೆ ತುಂಬಾ ತುಂಬಾ ಹೈಲೈಟ್ ಆಗಿರ್ತಕ್ಕಂಥ ಹಿಂಟನ್ನು ಹೇಳ್ಬೋದು. ಏನಪ್ಪಾ ಅಂತಂದ್ರೆ ಸ್ಪಂದನ ವರ್ಸಸ್ ಮಾಳು, ಇವರಿಬ್ರು ಕೂಡ ಸೈಲೆಂಟ್ ಕ್ಯಾಂಡಿಡೇಟ್, ಇವರಿಬ್ರಿಗೂ ಕೂಡ ಕಾಂಪಿಟೇಷನ್ ಬೀಳುತ್ತೆ ಉಳಿಸ್ಕೊಳ್ಳೋ ವಿಚಾರದಲ್ಲಿ ಅಂತ ನಾನಂತೂ ದೇವರನಿಗೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಏನ್ರಿ ಇದು ಟ್ವಿಸ್ಟು? ನಿನ್ನೆ ಒಂದು ಎಪಿಸೋಡ್ ನೋಡಿ, ನಿನ್ನೆ ಒಂದು ಪ್ರೊಮೋ ನೋಡಿ ನಾನು ಆಲ್ರೆಡಿ ರಿವ್ಯೂ ಕೊಟ್ಟಿದ್ದೆ. ಆ ಒಂದು ಪ್ರೊಮೋದಲ್ಲಿ ನಾವು ಗೆಸ್ ಮಾಡಿದ್ದೇನಪ್ಪ ಅಂತಂದ್ರೆ ಮೋಸ್ಟ್ಲಿ ಡಬಲ್ ಡಬಲ್ ಎವಿಕ್ಷನ್ ಅಂತಂದ್ರೆ ಆ, ಧ್ರುವಂತ್ ಅವರು ಬಿಟ್ರೆ ಸೂರಜ್ ಅವರು, ಸ್ಪಂದನ ಅವರು, ಮೂರು ಜನ ನಂಗೆ ಗೆಸ್ ಮಾಡಿದ್ದೆ. ಇದು ಯಾವ್ದ್ರಿ ಇದು ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಡಬಲ್ ಟ್ವಿಸ್ಟು? ಅಬ್ಬಬ್ಬಬ್ಬ, ನಂಬಕ್ಕಾಗ್ತಿಲ್ಲ ನನಗೆ. ಹೌದು, ಇವಾಗಷ್ಟೇ ಮಧ್ಯಾಹ್ನದ ಒಂದು ಪ್ರೊಮೋ ನೋಡಿದೆ. ಆ ಒಂದು ಪ್ರೊಮೋದಲ್ಲಿ ಸ್ಪಂದನ ಮತ್ತೆ ಮಾಳು ಇವರಿಬ್ಬರನ್ನ ನಿಲ್ಲಿಸ್ಬಿಟ್ಟು ಇವರಿಬ್ಬರಲ್ಲಿ ಎರಡು ಕಾರ್ಗಳು ಬರುತ್ತೆ, ಅದರಲ್ಲಿ ಯಾರು ಆಚೆ ಹೋಗ್ತಾರೆ ಯಾರು ಉಳ್ಕೊಂತಾರೆ ಅಂತಂದೇಳಿ ಡಿಸೈಡ್ ಮಾಡ್ತೀವಿ ಅಂತ ಏನೋ ಒಂದು ಹೇಳ್ತಾ ಇದ್ದಾರೆ. ಬನ್ನಿ, ಆ ಒಂದು ಪ್ರೊಮೋ ತೋರಿಸ್ಬಿಟ್ಟು ನಾನು ನಿಮಗೆ ಅದ್ರ ಜೊತೆನೆ ಡಿಸ್ಕಸ್ ಮಾಡ್ತೀನಿ.
ಸ್ಪಂದನ ಮಾಳು ನಿಮ್ಮಿಬ್ಬರ ಪೈಕಿ ಒಬ್ಬರು ಈಗ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ.
ಸ್ಪಂದನ ಮಾಳು ನಿಮ್ಮಿಬ್ಬರ ಪೈಕಿ ಒಬ್ರು ಮನೆಗೆ ಹೋಗುವಂಥ ಟೈಮ್ ಹತ್ರ ಬಂದಿದೆ, ಉಳ್ಕೊಳ್ಳೋದು ಒಬ್ರು, ಮನೆಗೆ ಹೋಗೋದು ಒಬ್ರು, ಇಷ್ಟೇ ಮ್ಯಾಟ್ರು. ಸೊ ಇದನ್ನು ಬಿಗ್ ಬಾಸ್ ಅನೌನ್ಸ್ ಮಾಡಿದ್ದಾರೆ. ಸೊ ಇಲ್ಲಿ ಈಗ ನೆಕ್ಸ್ಟ್ ಈ ಇಬ್ಬರಲ್ಲಿ ಯಾರು ಇರಬೇಕು, ಯಾರು ಹೋಗ್ಬೇಕು, ಯಾರು ಹೋಗೋದಕ್ಕೆ ಡಿಸರ್ವ್ ಆಗಿದ್ದಾರೆ, ಯಾರು ಇರೋದಕ್ಕೆ ಡಿಸರ್ವ್ ಆಗಿದ್ದಾರೆ, ಇದನ್ನ ಆಬ್ವಿಯಸ್ಲಿ ಇರ್ತಕ್ಕಂಥ ಕಂಟೆಸ್ಟೆಂಟ್ಗಳ ಹತ್ರ ಒಂದು ರೀಸನ್ ಕೇಳೇ ಕೇಳ್ತಾರೆ. ಸೊ ಆ ಒಂದು ವಿಚಾರಕ್ಕೆ ಬಂದಾಗ ಈಗಷ್ಟೇ ನಾನು ಗಿಲ್ಲಿ ಮತ್ತೆ ಧನುಷ್ ಅವರು ಒಂದಷ್ಟು ಕಾರಣಗಳನ್ನ ಕೊಡ್ತಾ ಇದ್ದಾರೆ, ಅದನ್ನೆಲ್ಲ ಈಗ ಅಬ್ಸರ್ವ್ ಮಾಡೋಣ. ಬಟ್ ಮಾಳು ಮತ್ತೆ ಸ್ಪಂದನ ಇವರಿಬ್ಬರಲ್ಲಿ ಯಾರು ಇರಬೇಕು ಅಂತ ನಿಮ್ಗೆ ಅನ್ಸುತ್ತೆ, ಯಾರು ಹೋಗ್ಬೇಕು ಅಂತ ಅನ್ಸುತ್ತೆ? ನಾನು ಸ್ಟಾರ್ಟಿಂಗಲ್ಲೇ ಕೇಳ್ತಾ ಇದ್ದೀನಿ, ಅದನ್ನ ನೀವು ನೆನೆಸ್ಕೊಂಡು ಆದಷ್ಟು ಬೇಗ ಕಮೆಂಟಲ್ಲಿ ತಿಳಿಸಿ.
ಸ್ಪಂದನ ಅಂದ್ರೆ ಏನು, ಸ್ಪಂದನ ಅಂದ್ರೆ ಯಾರು ಅನ್ನೋ ಕ್ಲಾರಿಟಿ ಇನ್ನೂ ಸಿಕ್ಕಿಲ್ಲ.
ಅವನ ವಿಚಾರಕ್ಕೆ ಬಂದ್ರು ಅವ್ನು ಸ್ಟ್ಯಾಂಡ್ ತಗೊಳ್ದೇ ಇರೋದು ನಾನು ನೋಡಿದ್ದೀನಿ.
ಓಕೆ, ನಾವೀಗ ಇಲ್ಲಿ ಎರಡು ಪಾಯಿಂಟ್ಗಳನ್ನ ಅಬ್ಸರ್ವ್ ಮಾಡ್ಬೋದು. ಗಿಲ್ಲಿ ಮತ್ತೆ ಧನುಷ್ ಅವ್ರು ಮಾತಾಡಿದ್ದು. ಗಿಲ್ಲಿ ಹೇಳಿದ್ದೇನಪ್ಪ ಅಂತಂದ್ರೆ ಸ್ಪಂದನ ಅಂದ್ರೆ ಏನು, ಸ್ಪಂದನ ಯಾವ ರೀತಿ ಅಂತಂದೇಳಿ ಎಷ್ಟೋ ಜನಕ್ಕೆ ನಾನು ಅರ್ಥ ಆಗಿಲ್ಲ. ಸೊ ಅದು ಒಂದು ಪಾಯಿಂಟನ್ನು ಗಿಲ್ಲಿ ಬಿಟ್ಕೊಟ್ಟಿದ್ದು. ಆ, ಇಲ್ಲಿ ನಾವು ಕರೆಕ್ಟಾಗಿ ಅಬ್ಸರ್ವ್ ಮಾಡೋದಾದ್ರೆ ಸ್ಪಂದನ ಕೂಡ ಗಿಲ್ಲಿ ಅವರ ಟೀಮೇ ಆಗಿರ್ತಾಳೆ. ನಾನು ಹೇಳಿದ್ದೆ ಮುಂಚೆನೆ, ಬಿಗ್ ಬಾಸ್ ಅಲ್ಲಿ ಎರಡು ಟೀಮ್ಗಳಿದೆ, ಗಿಲ್ಲಿದೊಂದು ಟೀಮ್ ಇದೆ, ಅಶ್ವಿನಿ ಗೌಡ ಅವ್ರದ್ದೊಂದು ಟೀಮ್ ಇದೆ. ಆ ಅಶ್ವಿನಿ ಗೌಡ ಅವರ ಟೀಮಲ್ಲಿ ಇದ್ದಂಥವ್ರು ಆಲ್ಮೋಸ್ಟ್ ಆಚೆ ಹೋಗಿದ್ದಾಯ್ತು, ಧ್ರುವಂತ್ ಅವ್ರೊಬ್ಬರನ್ನ ಬಿಟ್ಟು. ಆ, ರಾಶಿಕಾ ಸ್ವಲ್ಪ ಉಳ್ಕೊಂಡಿದ್ದಾಳೆ, because ಅವಳು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಸ್ವಲ್ಪ ಟ್ರಾವೆಲ್ ಮಾಡ್ಕೊಂಡು ಮಾಡ್ಕೊಂಡು ಹೆಂಗೋ ಉಳ್ಕೊಂಡ್ಬಿಟ್ಲು. ಸೂರಜ್ ಕೂಡ ಆಚೆ ಹೋಗಿದ್ದಾಯ್ತು. ನಿಮಗೆ ಬೆಸ್ಟ್ ಎಕ್ಸಾಂಪಲ್ ಅಲ್ಲೇನೆ ಕೊಡ್ತಾ ಇದ್ದೀನಿ, ಈ ವಾರನೇ ಆಚೆ ಹೋಗಿದ್ದು, ಅದು ಕೂಡ ಅಶ್ವಿನಿ ಗೌಡ ಅವ್ರ ಟೀಮೇ. ಹಂಗಂತ ಅವ್ರ ಟೀಮಲ್ಲಿ ಇದ್ದವರೆಲ್ಲರೂ ಆಚೆ ಹೋಗ್ತಾರಂತ ನಾನು ಹೇಳ್ತಾ ಇಲ್ಲ. ಸೊ ಅದು ಹೇಳೋಕ್ಕಾಗಲ್ಲ, ಅವ್ರ ಜೊತೆ ಇದ್ದು ಅದೊಂದು ನೆಗೆಟಿವ್ ವೈಬೋ ಅಥವಾ ಅದು ಅಶ್ವಿನಿ ಗೌಡ ಅವ್ರಿಗೆ ಪ್ಲಸ್ ಆಗ್ತಿದೇನೋ ಗೊತ್ತಿಲ್ಲ. ಇನ್ನು ಗಿಲ್ಲಿ ಅವರ ಟೀಮಲ್ಲಿ ಇದ್ದು ಇವ್ರ ಟೀಮವ್ರು ಎಲ್ಲರೂ ಕೂಡ ಸೇಫ್ ಆಗ್ತಾ ಇದ್ದಾರೆ. ಇದು ಈ ಟೀಮ್ಗೆ ಒಂದು ಪ್ಲಸ್ ಅಂತಲೂ ಹೇಳ್ಬೋದು. ಸೊ ಇಷ್ಟರಲ್ಲಿ ಸ್ಪಂದನ ಮತ್ತೆ ಮಾಳು, ಸ್ಪಂದನ ಬಗ್ಗೆ ಯಾರಿಗೂ ಕೂಡ ಅಷ್ಟು ಗೊತ್ತಿಲ್ಲ ಅಂತಂದೇಳಿ, because ಸ್ಪಂದನಾಗೆ ಎಲ್ಲರೂ ಕೂಡ ನೆಗೆಟಿವ್ ಏನು ಕೊಡ್ತಾ ಇದ್ದಾರೆ ಅಂತಂದ್ರೆ ಏನು ವೇಸ್ಟು, ಕಾಣಿಸ್ಕೋತಾ ಇಲ್ಲ, ಆಡ್ತಾ ಇಲ್ಲ, ಹಾಗೆ ಹೇಗೆ ಅಂತ ಹೇಳ್ತಾ ಇದ್ದಾರೆ. Because ನನಗೆ ಆ ರೀತಿ ಅಂತ ಅನ್ಸಲ್ಲ. ಬಟ್ ಕಂಪೇರ್ ಮಾಳುಗೆ ಕಂಪೇರ್ ಮಾಡಿದಾಗ ಅಫ್ಕೋರ್ಸ್ ಸ್ಪಂದನ ಕಾಣಿಸಿಲ್ಲ ಅಂತಾನೆ ನಾವು ಹೇಳ್ಬೋದು. ಯಾವ್ಯಾವ ವಿಚಾರದಲ್ಲಿ ಅಂತಂದ್ರೆ ಟಾಸ್ಕ್ ವಿಚಾರದಲ್ಲಿ ಆಗಿರ್ಬೋದು, ಮಾತಾಡೋ ವಿಚಾರದಲ್ಲಿ, ಸೊ ತುಂಬ ವಿಚಾರಗಳಲ್ಲಿ
ತಗೊಳ್ದೇ ಇರೋದು ನಾನು ನೋಡಿದ್ದೀನಿ.
ಅವ್ರ ಗ್ರಾಫ್ ನನಗೆ ಸೇಮ್ ಅನಿಸ್ತಾ ಇದೆ.
ಓಕೆ, ನಾವು ಇಲ್ಲಿ ಕಾವ್ಯ ಕೂಡ ಒಂದು ಮಾತನ್ನ ಹೇಳಿದ್ದನ್ನು ಅಬ್ಸರ್ವ್ ಮಾಡಿದ್ವಿ. ನಿಮ್ಮ ಗ್ರಾಫ್ ನಮಗೆ ತುಂಬ ಸೇಮ್ ಅನ್ನಿಸ್ತಾ ಇದೆ ಅಂತಂದೇಳಿ. ಇದು ಮೋಸ್ಟ್ಲಿ ಸ್ಪಂದನಂಗಂತೂ ಹೇಳಿರಲ್ಲ, ಮಾಳವ್ರಿಗೆ ಹೇಳಿರ್ತಾಳೆ. Because ಕಾವ್ಯ ಕೂಡ ಸ್ಪಂದನ ಇಬ್ಬರು ಕೂಡ ಫ್ರೆಂಡ್ಸು. ಸೊ ಹಾಗಾಗಿ ಸ್ಪಂದನನ್ನ ಕಾವ್ಯ ಬಿಟ್ಕೊಡಲ್ಲ. ಅದರಲ್ಲೂ ಮನೆ ಕಳಿಸೋಂಥ ಟೈಮ್ ಬಂದಾಗಂತೂ ಬಿಟ್ಕೊಡೋದೇ ಇಲ್ಲ. ಇಲ್ಲಿ ಮಾಳುಗೆ ಒಂದು ರೀಸನ್ ಕೊಟ್ಟಿರ್ತಕ್ಕಂಥದ್ದು. ಪ್ಲಸ್ ಇಲ್ಲಿ ನಾವೆರಡನ್ನ ಅಬ್ಸರ್ವ್ ಮಾಡ್ಬೋದು. ಧನುಷ್ ಅವ್ರು ಕೂಡ ಒಂದು ಮಾತನ್ನು ಹೇಳಿದ್ರು, ಅವನ ವಿಚಾರಕ್ಕೆ ಬಂದಾಗಲೂ ಕೂಡ ಅವನು ಸ್ಟ್ಯಾಂಡ್ ತಗೊಳ್ಳದೇ ಇರೋದನ್ನ ನಾವು ನೋಡಿದೀವಿ ಅಂತ ಧನುಷ್ ಹೇಳ್ತಾರೆ. ಸೊ ಇವ್ರು ಕೊಟ್ಟಂಥ ರೀಸನ್ಸ್ಗಳನ್ನ ನಾವು ಅಬ್ಸರ್ವ್ ಮಾಡಿದಾಗ ಜಾಸ್ತಿ ಒಂದು ಮೆಜಾರಿಟಿ ಆಫ್ ವೋಟ್ಸ್ಗಳನ್ನ ನಾವು ಕನ್ಸಿಡರ್ ಮಾಡಿ ನೋಡೋದಾದ್ರೆ ಇಲ್ಲಿ ಬಿಗ್ ಬಾಸ್ ಮನೇಲಿ ಇರ್ತಕ್ಕಂಥ ಕಂಟೆಸ್ಟೆಂಟ್ಗಳು ಚೂಸ್ ಮಾಡೋದು ಆಲ್ಮೋಸ್ಟ್ ಸ್ಪಂದನನ ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿರ್ಬೋದು, ಮಾಳುನ ಕಳ್ಸೋದಕ್ಕೆ ಟ್ರೈ ಮಾಡ್ತಿರ್ಬೋದು, ಗೊತ್ತಿಲ್ಲ. ಬಟ್ ಹೊರಗಡೆ ಫ್ಯಾನ್ಸ್ ಒಂದು ವೋಟಿಂಗ್ ವಿಚಾರಕ್ಕೆ ನಾವು ಬರೋದಾದ್ರೆ ಅಲ್ಲಿ ನಾವು ನೋಡೋದಾದ್ರೆ ಆಲ್ಮೋಸ್ಟ್ ಆಬ್ವಿಯಸ್ಲಿ ನಮ್ಮ ಮಾಳೂರಿಗೆನೆ ಜಾಸ್ತಿ ವೋಟಿಂಗ್ ಇದೆ. ಯಾಕೆಂತಂದ್ರೆ ನಾನು ಆಲ್ರೆಡಿ ಈಗ ಲಾಸ್ಟ್ ತ್ರೀ ಡೇಸಿಂದ ನೋಡ್ತಾ ಇದ್ದೆ, ಸಾಕಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದಷ್ಟು ಜನ ವೋಟಿಂಗ್ಸ್ಗಳನ್ನ ನಡೆಸ್ತಾ ಇದ್ದಾರೆ. ಆ ವೋಟಿಂಗ್ಸ್ಗಳಲ್ಲಿ ಕಾಂಪಿಟೇಷನ್ ಕೊಡ್ತಾ ಇರೋದು ಯಾರಿಗೆ ಅಂತಂದ್ರೆ, ನಾನು ಸುಮ್ಮನೆ ಏನೋ ಕಾಮಿಡಿ ಮಾಡ್ತಾ ಇದ್ದಾರೆ, ಫನ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಇಲ್ಲ, ತುಂಬ ಸೀರಿಯಸ್ ಆಗಿ ನಡೀತಾ ಇದೆ ಕನ್ವರ್ಸೇಷನ್. ಯಾವ ರೀತಿಯಪ್ಪ ಅಂತಂದ್ರೆ ಗಿಲ್ಲಿ ವರ್ಸಸ್ ಮಾಳು ನಿಪ್ಪಣ ನಿಪನಾಳ್ ಅಂತಂದೇಳಿ ಆ ಕನ್ವರ್ಸೇಷನ್ ಅಲ್ಲಿ ಆಲ್ಮೋಸ್ಟ್ ಬೀಟ್ ಮಾಡೋ ರೇಂಜಲ್ಲಿದೆ. ಅಂದ್ರೆ ಗಿಲ್ಲಿಗೆ ಒಂದು ಸೆವೆಂಟಿ ಪರ್ಸೆಂಟ್ ವೋಟಿಂಗ್ ಬಿದ್ದಿದ್ರೆ ಮಾಳು ಅವರಿಗೆ fifty to fifty five fifty eight ರೇಂಜಲ್ಲಿ ಒಂದು ವೋಟಿಂಗ್ ಬರ್ತಾ ಇದೆ. ಅಫ್ಕೋರ್ಸ್ ಇದು ಇದು ಸುಲಭವಾದ ಮಾತಂತೂ ಅಲ್ಲ. ಸೊ ಹಂಗೆ ನೋಡ್ಕೊಂಡಾಗ ಸ್ಪಂದನಂಗೆ ಅದೇ ಒಂದು ವೋಟಿಂಗ್ ಲಿಸ್ಟಲ್ಲಿ thirty seven thirty eight point votings ಇತ್ತು. ಬಟ್ ಇದು ಯಾವ ರೀತಿ ಅಂತ ನನಗೂ ಗೊತ್ತಿಲ್ಲ. ಆ ರೀತಿ ನೋಡ್ಕೊಳ್ಳೋದಾದ್ರೆ ಹೊರಗಡೆಯ ಒಂದು ವೋಟಿಂಗ್ಸ್ ಪ್ರಕಾರ ನಾವು ನೋಡ್ಕೊಳ್ಳೋದಾದ್ರೆ ಆಚೆ ಹೋಗೋದಕ್ಕೆ ಡಿಸರ್ವ್ ಆಗಿರ್ತಕ್ಕಂಥದ್ದು ಸ್ಪಂದನ ಅಂತ ಹೇಳ್ಬೋದು. ಸೊ ಇವಾಗ ನೀವು ಇಲ್ಲಿ ಇನ್ನೊಂದು ಹೇಳ್ಬೋದು, ಫಸ್ಟ್ ಆಫ್ ಆಲ್ ಹಂಗು ಆಚೆ ಕಳಿಸ್ಬೇಕು ಅಂತಂದ್ರೆ ಅದು ನಾಮಿನೇಷನ್, ವೋಟು ಗೀಟು, ಈ ಸಲ ವೋಟಿಂಗ್ ಬೂತ್ ಓಪನ್ ಆಗಿದಾನೆ ಇಲ್ವಾ ಅಂತಲೂ ನನಗೆ ಗೊತ್ತಿಲ್ಲ. Because Sudeep sir ಬರಲ್ಲ ಅನ್ನೋ ಒಂದು ಬೇಜಾರಲ್ಲಿ ನಾನು ಅದನ್ನು ಕೂಡ ನಾನು ಚೆಕ್ ಮಾಡೋಕೆ ಹೋಗಲಿಲ್ಲ. ಇನ್ನು ನೆಕ್ಸ್ಟ್ ಇಲ್ಲಿ ಕಾರ್ಗಳು ಬರ್ತಾ ಇದೆ, ಏನಕ್ಕೆ ಬರ್ತಾ ಇದೆ ಅಂತ ಬನ್ನಿ ನೋಡೋಣ.
ನಂತರ ಆ ಇಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗುತ್ತಾರೆ. ಮರಳಿ ಮನೆಯೊಳಗೆ ಬರುವ ಒಬ್ಬ ಸದಸ್ಯರು ಸೇಫ್ ಆಗುತ್ತಾರೆ.
ಓಕೆ, ಕಂಟೆಂಟ್ ಅರ್ಥ ಆಯ್ತಲ್ವಾ ನಿಮಗೆ? ಮ್ಯಾಟ್ರ್ ಏನಪ್ಪ ಅಂತಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಎರಡು ಕಾರ್ ಎಂಟರ್ ಆಗ್ತಾ ಇದೆ. ಆ ಎರಡು ಕಾರಲ್ಲಿ ಒಬ್ಬೊಬ್ಬ ಕಂಟೆಸ್ಟೆಂಟ್ನ ಕೂರಿಸ್ಕೋತಾರೆ, ಕೂರಿಸ್ಕೊಂಡು ಹೋಗ್ತಾ ಇರ್ತಾರೆ. ಬಿಗ್ ಬಾಸ್ ಮನೆಯಿಂದ ಆಚೆ ಹೋದಂಥ ಎರಡು ಕಾರ್ಗಳಲ್ಲಿ ಸ್ವಲ್ಪ ಹೊತ್ತಿನ ನಂತರ ಒಂದು ಕಾರ್ ಒಳಗಡೆ ಬರುತ್ತೆ, ವಾಪಸ್ ರಿಟರ್ನ್ ಬರುತ್ತೆ. ಸೊ ಆ ಒಂದು ಕಾರಲ್ಲಿ ಯಾವ ಕಂಟೆಸ್ಟೆಂಟ್ ಇರ್ತಾರೆ ಅವರು ಸೇಫ್ ಆಗಿದ್ದಾರೆ. ಹೋಗಿರ್ತಕ್ಕಂಥ ಹೋಗಿರ್ತಕ್ಕಂಥ ಕಂಟೆಸ್ಟೆಂಟ್ ಹೋದ್ರ ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ. ಯಾಕೆ ಹೇಳಿ? ಈ ಸಲ ಏನನ್ನು ಕೂಡ ನಾವು ನಂಬಕ್ಕಾಗಲ್ಲ. ಎಕ್ಸ್ಪೆಕ್ಟ್ the unexpected ಅನ್ನೋದು ಆ ನಡೀತಾ ಇದೆ. ಯಾಕೆಂದ್ರೆ ಬಿಗ್ ಬಾಸ್ ಮನೆಯಿಂದ ಟಾಟಾ ಬಾಯ್ ಬಾಯ್ ಹೇಳ್ಬಿಟ್ಟು ಆಚೆ ಹೋದಂಥ ರಕ್ಷಿತಾ ಶೆಟ್ಟಿ ಆಲ್ರೆಡಿ ಒಳಗಡೆ ಬಂದ್ಬಿಟ್ಟು ನಕ್ಕೊಂಡು ನಲ್ಕೊಂಡು ಎಲ್ಲ ಕಂಟೆಸ್ಟೆಂಟ್ ಜೊತೆ ಕಾಲ ಕಳೀತಾ ಇರೋಂಥ ಒಂದು ಎಪಿಸೋಡ್ ಇದು, ಒಂದು ಸೀಸನ್ ಇದು. ಸೊ ಈ ಸೀಸನ್ ಯಾವುದನ್ನು ಕೂಡ ನಾವು ನಂಬಕ್ಕಾಗಲ್ಲ. ಅಪ್ಪಿ ತಪ್ಪಿ ಆಚೆ ಹೋಗಿ ಅವ್ರ ಮನೇಲಿ ಕುತ್ಕೊಂಡು ಆ ಹೇಳಿದ್ರು ನಂಬಕ್ಕಾಗಲ್ಲ, ಹೇಳಕ್ಕಾಗಲ್ಲ. ನೆಕ್ಸ್ಟ್ ಡೇನೇ ಅವ್ರನ್ನ ಮತ್ತೆ ವಾಪಸ್ ಒಳಗಡೆ ಕರೆಸ್ಬೋದು. ಅದಕ್ಕೇ ಅವರು ಸ್ಟಾರ್ಟಿಂಗಲ್ಲಿ ಬಿಗ್ ಬಾಸ್ ಸೀಸನ್ ಟ್ವೆಲ್ ಅಂತ ಹೇಳಿದಾಗ್ಲೇ ಅನೌನ್ಸ್ ಮಾಡ್ಬಿಟ್ರು ಎಕ್ಸ್ಪೆಕ್ಟ್ the unexpected ಅಂತ. ಸೊ ಹಾಗಾಗಿ ಬಹುಶಃ ಆ ರೀತಿ ನಾವೇನಾದ್ರೂ ಗೆಸ್ ಮಾಡೋದಾದ್ರೆ ಈಗ ನಾವು ನೋಡ್ಬೋದು, ಒಂದು ಕಾರ ಒಳಗಡೆ ಬಂದಿದೆ, ಆ ಒಂದು ಕಾರಲ್ಲಿ ಯಾರು ಇರ್ಬೋದು ಅಂತ ಗೆಸ್ ಮಾಡ್ಬೋದು. ತುಂಬಾ ಕಷ್ಟ ಗೆಸ್ ಮಾಡೋದು. ಯಾಕೆ ಅಂತಂದ್ರೆ ಸ್ಪಂದನನ್ನ ಸೇವ್ ಮಾಡ್ಕೊಳ್ಳೋವಂಥ ವಿಚಾರದಲ್ಲಿ ಮನೆಯವ್ರು ಇರ್ತಾರೆ. ಆಲ್ಮೋಸ್ಟ್ ವೋಟಿಂಗ್ ವಿಚಾರ ಅಂತ ಬಂದಾಗ ಆಬ್ವಿಯಸ್ಲಿ ಮಾಳು ಅವ್ರು ಸೇಫ್ ಆಗಬೇಕು. But Bigg Boss almost entertainment ಕೊಡೋ ವಿಚಾರದಲ್ಲೇ ಥಿಂಕ್ ಮಾಡ್ತಾ ಇರ್ತಾರೆ. ಯಾಕಂದರೆ ನೋಡೋವಂಥ ಆಡಿಯನ್ಸ್ಗೆ ಒಂದು ಎಂಟರ್ಟೈನ್ಮೆಂಟ್ ಕೊಡಬೇಕು, ಆ ಒಂದು ವೇಲೆ ಅವ್ರು ಥಿಂಕ್ ಮಾಡ್ತಾ ಇರ್ತಾರೆ. ಆ ಒಂದು ವಿಚಾರಕ್ಕೆ ಬರೋದಾದರೆ ಎಂಟರ್ಟೈನ್ಮೆಂಟ್ ಅಂತ ವಿಚಾರಕ್ಕೆ ಬಂದರೂ ಕೂಡ ವಾರಕ್ಕೆ ಒಂದು ಎರಡು ಮೂರು ದಿನ ಆದರೂ ಕೂಡ ಹಾಡುಗಳನ್ನ ಹೇಳೋದ್ರ ಮೂಲಕ ಈಗೀಗಷ್ಟೇ ಫಾರ್ಮಿಗೆ ಬರ್ತಿರ್ತಕ್ಕಂಥ ಮಾಳೋರ್ನ ಇಟ್ಕೋಬೇಕು ಅಂತಲೂ ಯೋಚನೆ ಮಾಡ್ತಾರೆ. ಸ್ಪಂದನ ವಿಚಾರಕ್ಕೆ ಬಂದರೆ ಆಲ್ಮೋಸ್ಟ್ ಪಡ್ಡೆ ಹುಡುಗರೇನಿದ್ದಾರೆ ಅವ್ರು ನೋಡ್ತಾ ಇರೋದೇ ಸ್ಪಂದನಗೋಸ್ಕರ ಆಲ್ಮೋಸ್ಟ್. ಸೊ ಹಾಗಾಗಿ ಇದು ತುಂಬ ಕ್ರಿಟಿಕಲ್ ಆಗಿರ್ತಕ್ಕಂಥದ್ದು. ನಾನು ತುಂಬ ಕಷ್ಟ, ಇದು ಗೆಸ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ, ಯಾರು ಇರ್ತಾರೆ ಯಾರು ಹೋಗ್ತಾರೆ ಅಂತ. ಸೊ ನನ್ನ ಒಂದು ಗೆಸ್ ಪ್ರಕಾರ ಹೇಳ್ಬೇಕಂತಂದ್ರೆ ಆಲ್ಮೋಸ್ಟ್ ಸ್ಪಂದನ ಹೋಗ್ಬೋದು, ಮಾಳು ಸೇಫ್ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಗೊತ್ತಿಲ್ಲ, ಇವತ್ತಿನ ಒಂದು ಎಪಿಸೋಡ್ ನೋಡೋದ್ಮೇಲೆ ಕ್ಲಾರಿಟಿ ಸಿಗುತ್ತೆ. ಸೊ ಹಾಗಾದ್ರೆ ಕೊನೆದಾಗಿ ನಿಮಗೆ ಕೇಳ್ತಾ ಇದ್ದೀನಿ, ಯಾರು ಇರ್ತಾರೆ ಯಾರು ಹೋಗ್ತಾರೆ ಅಂತ ನಿಮ್ಗೆ ಅನಿಸ್ತಾ ಇದೆ ಆ ಒಂದು ಹೆಸರನ್ನ ನೀವು ಕಮೆಂಟ್ ಅಂತ ತಿಳಿಸಿ. ಇದಿಷ್ಟು ಇವತ್ತಿನ ಈ ಒಂದು ಪ್ರಮೋದ ಪರ್ಟಿಕ್ಯುಲರ್ ಈ ಪ್ರಮೋದ ಒಂದು ರಿವ್ಯೂ ಆಗಿತ್ತು. ಇದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ. ಹಾಗೆ ಆರ್ ವಿ ಕೆ ಸ್ಟುಡಿಯೋಸ್ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಾನು ನಿಮ್ಮ ರಘುವರ್ಯ. Love you, love you all.